ಹುಟ್ಟೂರು ತಲುಪಿದೆ ಸರೋಜಾದೇವಿ ಅವರ ಪಾರ್ಥಿವ ಶರೀರ. ದಶವಾರ ನಿವಾಸ ತಲುಪಿದ ಸರೋಜಾದೇವಿ ಪಾರ್ಥಿವ ಶರೀರ ದಶವಾರದ ಮನೆಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಹುಟ್ಟೂರನ್ನ ತಲುಪಿದೆ ಸರೋಜಾದೇವಿ ಅವರ ಪಾರ್ಥಿವ ಶರೀರ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅಂತ್ಯಕ್ರಿಯೆಯನ್ನು ನೆರವೇರಿಸಬೇಕು ಅಂತ ಹೇಳಿ ಕುಟುಂಬಸ್ಥರು ಕೂಡ ಹೇಳ್ತಾ ಇದ್ದಾರೆ. ಯಾಕೆಂತಂದರೆ ನಿನ್ನೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಾವನ್ನಪ್ಪಿರುವಂತಹ ಹಿನ್ನೆಲೆಯಲ್ಲಿ ಬಹಳಷ್ಟು ಕಾಯಿಸೋದು ಅಷ್ಟು ಒಳ್ಳೆಯದಲ್ಲ ಅಂತ ಕೂಡ ಅವರ ಮಗ ಕೂಡ ಹೇಳ್ತಾ ಇದ್ರು. ಸೊ ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಒಕ್ಕಲಿಗ ಸಮುದಾಯದಂತೆ ಅವರು ಯಾವ ರೀತಿಯಾಗಿ ವಿಧಿವಿಧಾನವನ್ನು ನೆರವೇರಿಸ್ತಾರೆ ಅದರಂತೆಯೇ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗತ್ತೆ. ನೋಡ್ತಾ ಇದ್ದೀರಿ ದೃಶ್ಯದಲ್ಲೂ ಕೂಡ ಅಭಿಮಾನಿಗಳು ಅವರ ದರ್ಶನವನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಅಂತಿಮ ದರ್ಶನವನ್ನ ಪಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮತ್ತೆ ಅವರ ಸ್ವಗ್ರಾಮವನ್ನ ತಲುಪಿದೆ ಸರ್ಕಾರಿ ಗೌರವಗಳೊಂದಿಗೆ ಸರೋಜಾದೇವಿಯವರ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗತ್ತೆ. ಅದಕ್ಕೂ ಮುಂಚೆಯೇ ಒಂದಷ್ಟು ಕಾರ್ಯಗಳನ್ನು ಕೂಡ ಮಾಡಲಾಗತ್ತೆ. ಸಾಮಾನ್ಯವಾಗಿ ಈ ಒಕ್ಕಲಿಗ ಗೌಡರು ಏನು ಇದ್ದಾರೆ ಅದೇ ರೀತಿಯಾಗಿ ಅವರ ಸಂಪ್ರದಾಯಗಳು ಕೂಡ ಇರುತ್ತೆ. ಅವರಿಗೆ ತಲೆಗೆ ಹರಳೆಣ್ಣೆ ಹಾಕಿ, ಸೀಗೆಕಾಯಿ ಹಾಕಿ, ಸ್ನಾನ ಮಾಡಿಸಿ, ಅವರ ಕುಟುಂಬಸ್ಥರು ಮೇಯ್ನಾಗಿ ಅವರಿಗೆ ಸ್ನಾನ ಮಾಡಿಸಿ ನೀರು ಹಾಕಿ, ಕೊನೆ ನೀರು ಅಂತ ಏನು ಕರೀತಾರೆ ಅದನ್ನು ಎಲ್ಲವನ್ನ ಕೂಡ ಮಾಡ್ತಾರೆ ಕುಟುಂಬಸ್ಥರು. ಅದಾದ ನಂತರ ಪಲ್ಲಕ್ಕಿಯ ಮೇಲೆ ಮೆರವಣಿಗೆ ಬಂದು ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗತ್ತೆ. ಪ್ರತಿಯೊಬ್ಬರೂ ಕೂಡ ಸರೋಜಾದೇವಿಯವರ ಒಡನಾಟವನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಇದ್ದಾರೆ, ಮೆಲುಕು ಹಾಕ್ತಾ ಇದ್ದಾರೆ. ಈಗ ಪುಗಳೇಂದಿ ಅಂದರೆ ಸರೋಜಾದೇವಿ ಜಯಲಲಿತಾ ಆಪ್ತ ಸ್ನೇಹಿತೆ ಕೂಡ ಆಗಿದ್ರು. ಕನ್ನಡ ಭಾಷೆ ಮಾತನಾಡೋದಕ್ಕೆ ತುಂಬ ಖುಷಿ ಅವರಿಗೆ. ಮತ್ತು ಎ ಡಿ ಎಂ ಕೆ ಕಾರ್ಯದರ್ಶಿ ಪುಗಳೇಂದಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ಮತ್ತು ಮಾತು ಮಾತುಗಳನ್ನು ಕೂಡ ಆಡಿದ್ದಾರೆ. ಅವರ ಒಡನಾಟ ಯಾವ ರೀತಿಯಾಗಿ ಇತ್ತು ಅನ್ನೋದರ ಕುರಿತು ಮಾತಾಡಿದ್ದಾರೆ. ಏನು ಮಾತನಾಡಿದ್ರು ಪುಗಳೇಂದಿ ಅವರು, ಬನ್ನಿ ನೋಡ್ತಾ ಹೋಗೋಣ.
ಎಡಿಎಂಕೆ ಕಾರ್ಯದರ್ಶಿ ಪುಗಲೇಂದಿ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸರ್, BSarojaDevi ಅವರ ಒಟ್ಟಿಗೆ ಬಹಳಷ್ಟು ಒಡನಾಟ ಇತ್ತು. ಯಾವ ರೀತಿ ಅಡ್ಮೈರ್ ಆಗಿದ್ರು, ಯಾವ ರೀತಿ ಒಂದು ಬಾಂಡಿಂಗ್ ಇತ್ತು?
ಇಲ್ಲಮ್ಮ, ಇಲ್ಲಿಂದ ತಲೈವರ್ ಎಂ ಜಿ ಪುರಟ್ಚಿ ಕ್ರಾಂತಿನಾಯಕರ್ ಎಂ ಜಿ ಆರ್ ಅವ್ರ ಜೊತೆಗೆ ಅದಕ್ಕೂ ಮೊದಲೇ ಇಲ್ಲಿ ಅಮ್ಮ ಅವರು ಆ್ಯಕ್ಟ್ ಮಾಡೋದಕ್ಕೆ ಮೊದಲೇ ಸರೋಜಾದೇವಿಯವರು ಸ್ಟಾರ್ಟ್ ಮಾಡಿಬಿಟ್ರು. ಸಿನಿಮಾ ಹೀರೋಯಿನ್ ಆಗಿ ಶುರು ಮಾಡಿ ಆ್ಯಕ್ಟ್ ಮಾಡೋಕ್ಕೆ ಶುರು ಆದರು. ಅದರಿಂದ ಅದು ಮುಂದೆ ಮುಂದೆ ಬರೆದು ಸುಮಾರು ಸುಮಾರು ಮೂವಿಗಳಲ್ಲಿ ಆ್ಯಕ್ಟ್ ಮಾಡಿ ಅದು ಅದಾದಮೇಲೆ ಅಮ್ಮ ಬರ್ತಾರೆ. ಸರೋಜಾದೇವಿ ಆದಮೇಲೆ ಬಂದು ಜಾಯ್ನ್ ಆದರು. ಅದರಿಂದ ಇಬ್ಬರೂ ಹೊಂದಾಣಿಕೆಯಾಗಿ ತುಂಬ ಕ್ಲೋಸ್ ಆಗಿದ್ದರು ಅವರು. ಇಲ್ಲಿ ಬಿಷಪ್ ಕಾಟನಲ್ಲಿ ಅಮ್ಮ ಓದಿದ್ದಾರೆ.
ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಸ್ಟ್ಯಾಂಡರ್ಡ್. ಅದರಿಂದ kannada ಭಾಷೆ ಮಾತಾಡಬೇಕಂದ್ರೆ ತುಂಬ ಖುಷಿ ಅವ್ರಿಗೆ, ಅಮ್ಮ ಅವ್ರಿಗೆ. ಅದು ಸರೋಜಾದೇವಿ ಬಂದರೆ ಮಾತಾಡ್ತಾ ಇದ್ರು. That is the beauty.
Jayalalithaa ಅವರೊಟ್ಟಿಗೆ ಯಾವ ರೀತಿ ಒಡನಾಟವನ್ನು?
ತುಂಬ ಚೆನ್ನಾಗಿದ್ರು, ಫ್ಯಾಮಿಲಿ ಫ್ರೆಂಡ್ಸ್ ಆಗಿದ್ದರು. ಬಂದರೆ ಮಾತಾಡ್ತಾ ಇದ್ರು. ಮನೆಯಲ್ಲಿ ಬಿಡಲ್ಲ ಇಬ್ಬರು, ಊಟ ಆಗಲಿ ಅದಾಗಲಿ ಮಾತಾಡಿಕೊಂಡು ಮತ್ತೆ ಕಳಿಸ್ತಾ ಇದ್ರು. ಅದು ಒಂದು ಅವ್ರಿಗೊಂದು ಖುಷಿ. ಸ- ಸ- ಸರೋಜಾದೇವಿ ಮೇಡಮ್ ನೋಡಿದ್ರೆ ಅಮ್ಮ ಅವ್ರಿಗೊಂದು ಖುಷಿ ಆಗಿತ್ತು. ಅದರಿಂದ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ ಯಾವಾಗಲೂ. ಆ ಟಿ ವಿಗೆಲ್ಲ ಭೇಟಿ ಕೊಟ್ಟಿದ್ದಾರೆ ಸುಮಾರು. ಸರೋಜಾದೇವಿ ಅವರು ಜಯ ಟಿ ವಿಗೆ ಭೇಟಿ ಕೊಟ್ಟವರು. ಓನ್ ಟಿ ವಿಗೆ ಕರೆಸಿ ನಾನೇ ಕರ್ಕೊಂಡು ಬಂದೆ, ಭೇಟಿ ಎಲ್ಲ ಕೊಟ್ಟವರೆ. ಅಮ್ಮ ಬಗ್ಗೆ ಅವ್ರಿಗೆ ತುಂಬ ಮರ್ಯಾದೆ ಇತ್ತು.
Thank you. So ಇದಿಷ್ಟು ಪುಗಲೇಂದಿ ಅವರ ಮಾತಾಗಿತ್ತು.